ಈ ಬುರುಡೆ ಹಿಂದೆ ಯಾರೆಲ್ಲ ಬುರುಡೆ ಬಿಟ್ರು, ಬುರುಡೆ ಷಡ್ಯಂತ್ರ, ಬುರುಡೆ ಬಿಟ್ರೋ, ಬುರುಡೆ ಕೈಗೆ ಕೊಟ್ರೋ, ಅಥವಾ ಬುರುಡೆ ತೆಗೆದ್ರೋ, ಇಲ್ಲ ತೀರಿಸ್ಬಿಟ್ರೋ ಗೊತ್ತಿಲ್ಲ. ಒಟ್ನಲ್ಲಿ ಈ ಬಂಗ್ಲೆ ಗುಡ್ಡದ ಭೂತ ಅನ್ನೋ ಈ ಬುರುಡೆ ಕಥೆ ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಅಸಲಿ ಮತ್ತು ನಕಲಿ? ಅಸಲಿ ಆಗಿದ್ದರೆ SIT ಯಾವ ರೀತಿ ತನಿಖೆ, ನಕಲಿ ಆಗಿದ್ದರೆ SIT ಯಾವ ರೀತಿ ತನಿಖೆ? ಈಗ ತನಿಖಾ ಹಂತ ಎಲ್ಲಿದೆ, ಏನಾಗ್ತಾ ಇದೆ, ನಾಳೆ ಏನ್ ಆಗಲಿದೆ, ಬನ್ನಿ ನೋಡೋಣ. ಬುರುಡೆ ಷಡ್ಯಂತ್ರದ ವಿಚಾರಣೆಯನ್ನು ನಡೆಸುತ್ತಾ SIT ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಸಿಕ್ತಾ ಸಾಕ್ಷಿ. ಬುರುಡೆ ಕೇಸ್ನಲ್ಲಿ ಮತ್ತೆ ತನಿಖೆ ಶುರು ಆಗುತ್ತಾ? ಧರ್ಮಸ್ಥಳದ ಬಂಗ್ಲಾಗುಡ್ಡೆಯಲ್ಲಿ ಮತ್ತೆ ಕಾರ್ಯಾಚರಣೆನ? ನಾನಾ ಹಂತದಲ್ಲಿ Dharmasthala case ತನಿಖೆ, ನಾನಾ ಹಂತದಲ್ಲಿ Dharmasthala case ತನಿಖೆ ನಡೀತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಅನ್ನಿಸ್ತಾ ಇದೆ, ಇದೇನಿದು ಕಥೆ, ಏನಾಗ್ತಾ ಇದೆ, ಮತ್ತೊಂದ್ ಕಡೆ ಏನಾದ್ರು ಸಾಕ್ಷಿ ಸಿಕ್ತಾ, ಇದನ್ನು ಎಲ್ಲಿಗೆ ತಗೊಂಡು ಹೋಗ್ತಾರೆ, ಈ ವಿಚಾರಣೆ ಡೇ ಬೈ ಡೇ ಎಲ್ಲಿಗೆ ಹೋಗ್ತಾ ಇದೆ, ಏನಾಗ್ತಾ ಇದೆ, ಯಾವ ಕಡೆ ಸಾಗ್ತಾ ಇದೆ ಅನ್ನುವಂಥದ್ದೇ ಇಲ್ಲಿ ಪ್ರಮುಖ ಅಂತ ಅನ್ಸ್ಕೊಳ್ಳುತ್ತೆ. ನಾನಾ ಹಂತದಲ್ಲಿ ವಿಚಾರಣೆ ಸಾಗ್ತಾ ಇದೆ. ಮತ್ತೆ ಕಾರ್ಯಾಚರಣೆ ಆಗುತ್ತಾ? ನಾನು ಮತ್ತೆ ಕಾರ್ಯಾಚರಣೆ ಆಗೋದಕ್ಕೆ ಒಂದಷ್ಟು ಎಕ್ಸಾಂಪಲ್ ಅನ್ನ ನಾನು ನಿಮಗೆ ಕೊಟ್ಟಿದ್ದೆ. ಮತ್ತೆ ಕಾರ್ಯಾಚರಣೆ ಯಾಕೆ ಆಗಬಹುದು? ನಾನು ನಿಮಗೊಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದೆ. ಬಿಗ್ ಬಾಸ್ ಮನೆಯ ಕಥೆಯನ್ನ ಹೇಳ್ಕೊಂಡು ನಿಮಗೊಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದೆ. ಬೇಡ, ಈಗ ಬಿಗ್ ಬಾಸ್ ಮನೆ ಎಕ್ಸಾಂಪಲ್ ಬೇಡ, ನಾನಿವತ್ತು ಬೇರೆ ಎಕ್ಸಾಂಪಲ್ ಯಾವುದಾದ್ರೂ ಕೊಡ್ತೀನಿ. ಯಾವುದೋ ಒಂದು ಕೆಲಸ ಮಾಡೋ ಜಾಗದಲ್ಲಿ ಕಳ್ಳತನ ಆಗಿದೆ ಅಂತ ಇಟ್ಕೊಳ್ಳೋಣ. ಏನಾಗಿದೆ? ಕಳ್ಳತನ ಆಗಿದೆ ಅಂತ ಇಟ್ಕೊಳ್ಳೋಣ. ಒಂದು ಕೆಲಸ ಮಾಡೋ ಜಾಗ, ಅಲ್ಲಿ ಒಂದು 30 ಜನ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೋ ಒಂದು 1.5-2 ಲಕ್ಷ ರೂಪಾಯಿಗೆ ಸಂಬಂಧಪಟ್ಟಂತಹ ಒಂದು ವಸ್ತುವಿನ ಕಳ್ಳತನ ಆಗಿದೆ ಅಂತ ಇಟ್ಕೊಳ್ಳೋಣ. ಯಾವುದೋ ಒಂದು ನೀವು IT ಕಂಪ್ನಿಯಲ್ಲಿ ಕೆಲಸ ಮಾಡುವಂಥ ಒಂದು ಸ್ಟ್ರಾಂಗ್ ಸಿಸ್ಟಮ್, ಬಹುತೇಕ ಅದರ ವೆಚ್ಚ ಬಂದು ಒಂದು 3 ಲಕ್ಷ ಅಂತ ಇಟ್ಕೊಳ್ಳೋಣ. ಅದನ್ನು ಕದ್ದು ಬಿಟ್ಟಿದ್ದಾರೆ. ಯಾರು ಕದ್ದಿದ್ದಾರೆ ಗೊತ್ತಿಲ್ಲ. ಪೊಲೀಸ್ ಕಂಪ್ಲೇಂಟ್ ಆಗಿದೆ, CC camera ಒಂದು ಉಳ್ಕೊಂಡಿದೆ ಸದ್ಯಕ್ಕೆ. ಆ CC ಕ್ಯಾಮ್ರಾದ ಪರಿಶೀಲನೆ ಆಗ್ತಾ ಇದೆ. CC ಕ್ಯಾಮ್ರಾದ ಪರಿಶೀಲನೆ ಆಗುವಾಗ ಇನ್ನೇನು ಆ ಕಳ್ಳ ಬಂದು ಆ 3 ಲಕ್ಷದ ಲ್ಯಾಪ್ಟಾಪ್ ಅನ್ನ ಕತ್ಕೊಂಡು ಹೋಗಬೇಕು, ಅದಕ್ಕೂ ಮುಂಚಿತವಾಗಿ ಅಲ್ಲೊಂದಷ್ಟು ಆಗಬಾರ್ದ ಒಂದಷ್ಟು ಕೆಲಸಗಳಾಗಿರ್ತವೆ. ಅದನ್ನ ಪರೀಕ್ಷೆ ಮಾಡಲು ಹೋದಂಥ ಪೊಲೀಸ್ನವರಿಗೆ ಇನ್ನೇನೋ ಕಾಣಿಸುತ್ತೆ. ಉದಾಹರಣೆಗೆ 3 ಲಕ್ಷದ ಲ್ಯಾಪ್ಟಾಪ್ ಕದ್ದಂಥ ಪೊಲೀಸ್ನವರಿಗೆ ಅದನ್ನ ಅವರು ತನಿಖೆ ಮಾಡುವಾಗ ಸಿಕ್ಕಾಕೊಳ್ಳೋದು ಏನು ಅಂತಂದ್ರೆ, ಅಲ್ಲೊಬ್ಬ ಮತ್ತೊಬ್ಬನ ಹಣವನ್ನು ಕದೀತಾ ಇರೋದು, ಇನ್ನೊಂದು ಕಡೆ ಅವನ ಬೆಲೆ ಬಾಳುವ ಒಂದು ಚಿನ್ನವನ್ನು ಅವನ ಕೈಯಿಂದ ತೆಗಿತಾ ಇರೋದು, ಈ ರೀತಿ ಬೇರೆ ಬೇರೆ ಕಳ್ಳನ ಪರಿಚಯ ಅಲ್ಲಿ ಆಗ್ತಾ ಹೋಗುತ್ತೆ. ತದನಂತರ ಅಲ್ಲಿ ಸಿಸ್ಟಮ್ನ ಕದ್ದವರು ಕೂಡ ಸಿಗ್ತಾರೆ. ವಾಪಸ್ ಆ CC ಕ್ಯಾಮ್ರಾವನ್ನು ಇಟ್ಕೊಂಡಂಥ ಪೊಲೀಸ್ನವರು ನಿಮ್ಮ ಆಫೀಸ್ನಲ್ಲಿ ಇನ್ಯಂಥ ಕಳ್ಳರಿದ್ದಾರೆ ನೋಡಿ ಅಂತ ತೋರಿಸಿ ಅವರ ವಿರುದ್ಧ ದೂರು ದಾಖಲಾಗುತ್ತೆ. ಅಂದರೆ 3 ಲಕ್ಷದ ಲ್ಯಾಪ್ಟಾಪ್ ಕದ್ದವನನ್ನು ಕಂಡುಹಿಡಿಯಲು ಹೋದ ಪೊಲೀಸ್ನವರಿಗೆ ಆ ಕಚೇರಿ ಒಳಗಡೆ ಇನ್ನೊಂದಷ್ಟು ಕಳ್ಳರು ಸಿಕ್ಕಿಬೀಳ್ತಾರೆ. ಅಡಕೆ ಕದ್ರು ಕಳ್ಳ, ಆನೆ ಕದ್ರು ಕಳ್ಳನೇ. ಹಾಗೆ ಈ ವಿಠಲ್ ಗೌಡ, ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಜಯಂತು, ಚಿನ್ನಯ್ಯ ಇವರ ಕೊಟ್ಟಂತ ಹೇಳಿಕೆಯ ಆಧಾರದಲ್ಲಿ ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ನಡೆಸ್ತಿದ್ದಂಥ ಸರ್ವೆ ಮೀನ್ಸ್ ಒಂದು ತಲಾಶ್, ಆ ತಲಾಶನ್ನು ನಡೆಸುವಾಗ ಅವರು ಹೋಗಿದ್ದು ಧರ್ಮಸ್ಥಳ ಶವ ಹೂತಿದ್ದಾರೆ ಭೂಮಿಯಲ್ಲಿ ಅಂತ ಹೋದರು. ಭೂಮಿಯಲ್ಲಿ ಶವ ಹೂತವರು ಅಂತ ಸರ್ಚ್ ಮಾಡುವಾಗ ಸಿಕ್ಕಿದ್ದು ಭೂಮಿಯ ಮೇಲ್ಮೈನಲ್ಲಿ, ಅದು ಬಂಗ್ಲೆಗುಡ್ಡೆಯಲ್ಲಿ ಸಿಕ್ತು. ಹೋಗಿದ್ದು ಭೂಮಿಯ ಒಳಭಾಗದಲ್ಲಿ ಸರ್ಚ್ ಮಾಡೋದಕ್ಕೆ, ಅಗೆಯೋ ಕಾರ್ಯ ಮಾಡೋದಕ್ಕೆ ಅಂತ. ಆದರೆ ಸಿಕ್ಕಿದ್ದು ಭೂಮಿಯ ಮೇಲ್ಮೈನಲ್ಲಿ ಅನೇಕ ಅಸ್ಥಿಪಂಜರಗಳು. ಮತ್ತೆ ಅಲ್ಲಿ ನೋಡಲಿಕ್ಕೆ ಸಿಕ್ಕಿದ್ದು ಒಂದಷ್ಟು ಮಾಟ ಮಂತ್ರಗಳಾಗಿದೆ, ಒಂದಷ್ಟು ಪೂಜೆ ಪುನಸ್ಕಾರಗಳಾಗಿದೆ ಅನ್ನುವಂಥದ್ದು ಕೂಡ ಸಿಕ್ಕಿರುವಂಥದ್ದು. ಅಂದರೆ ಆ ರೀತಿ ಮಾಹಿತಿ ಇದೆ. ಅದೇ ಹಾದಿಯಾಗಿ ಇನ್ನೂ ಏನಾದರೂ ಅದನ್ನ ಧರ್ಮಸ್ಥಳದಲ್ಲಿ ಶವಹೂತ ಪ್ರಕರಣವನ್ನು ಭೇದಿಸಲು ಹೋದಂಥ SIT ಅವರಿಗೆ ಅದನ್ನ ಹುಡುಕುವ ಭರದಲ್ಲಿ ಬೇರೆ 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 ಯಾರೂ ಕೂಡ ಊಹೆ ಮಾಡಲಾಗದಂತಹ ಒಂದಷ್ಟು ಸಮಸ್ಯೆಗಳೇನಾದರೂ ಅಲ್ಲಿ ಕಂಡಿರ್ಬೋದಾ ಅಥವಾ ಸಿಕ್ಕಿರ್ಬೋದಾ ಗೊತ್ತಿಲ್ಲ. ಹಾಗಾಗಿ ಮತ್ತೆ ಧರ್ಮಸ್ಥಳದಲ್ಲಿ ತನಿಖೆ ಚುರುಕಾಗೋದ್ರ ಜೊತೆಗೆ ಮತ್ತೆ ಕಾರ್ಯಾಚರಣೆ ನಡೆಯುತ್ತಾ ಅನ್ನೋ ಪಾಯಿಂಟ್ಗೆ ಇದು ನಿಮಗೆ ನಾನು ಕೊಟ್ಟಂತ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಓಕೆ, ಮುಂದುವರೆದಾಗೆ ಏನಾಯಿತು ಆ್ಯಕ್ಚುಲಿ, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ, ಬೆಳ್ತಂಗಡಿಯಲ್ಲಿ ಮೊಹಾಂತಿ ಟೀಮ್ ಮೊಕಾಂ ಹೂಡಿದೆ. ಪ್ರಣಬ್ ಮೊಹಾಂತಿ SIT ಮುಖ್ಯಸ್ಥರು ಕೂಡ ಅಲ್ಲಿ ಟೆಂಟ್ ಹಾಕಿದ್ದಾರೆ. ನಿನ್ನೆಯಿಂದ ಬೆಳ್ತಂಗಡಿಯಲ್ಲಿರುವಂಥ ಮೊಹಾಂತಿ, ಮಹೇಶ್ ತಿಮರೋಡಿ, ಗಿರೀಶ್, ಜಯಂತ್, ವಿಠಲ್ ಗೌಡಗೆ SIT notice ಜಾರಿ ಮಾಡಿದೆ. ನಾಳೆ ವಿಚಾರಣೆಗೆ ಹಾಜರಾಗಲು SIT notice ನೀಡಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ನಾಳೆ ಆಗುವ ಡೆವಲಪ್ಮೆಂಟ್ಸ್ ಅನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇದು ನಾಳೆ ಆಗುವಂತಹ ಡೆವಲಪ್ಮೆಂಟ್ಸ್. ಪ್ರಣಬ್ ಮೊಹಾಂತಿ ಅವರ ತಂಡ ಅಲ್ಲಿ ಬೆಳ್ತಂಗಡಿಯಲ್ಲಿ ಮೊಕಾಂ ಹೂಡಿದೆ.
ನಿನ್ನೆಯಿಂದ ಬೆಳ್ತಂಗಡಿಯಲ್ಲಿದ್ದಾರೆ Mohanty and team. Mahesh Thimarodi, Girish, Jayanth, Vittal ಗೌಡಗೆ SIT notice ಅನ್ನ ಜಾರಿ ಮಾಡಿರುವಂಥದ್ದು. ನಾಳೆ ವಿಚಾರಣೆಗೆ ಹಾಜರಾಗಲು SIT notice ಅನ್ನ ನೀಡಿರುವಂಥದ್ದು. ಏನು ಹಾಗಾದ್ರೆ SIT notice ಏನಿರುತ್ತೆ? SIT ನೋಟಿಸ್ನಲ್ಲಿ SIT notice ಏನನ್ನ ಹೇಳುತ್ತೆ? SIT ನೋಟಿಸ್ನಲ್ಲಿ ಏನಿತ್ತು ಅಂತ ನಾನು ನಿನ್ನೆ ಹೇಳಿದ್ದೀನಿ. ನಾಳೆ ವಿಚಾರಣೆ ಹೇಗಿರುತ್ತೆ? ವಿಚಾರಣೆಗೆ ಹಾಜರಾಗಲೇಬೇಕು. ಹಾಜರಾಗಲಿಲ್ಲ ಅಂತಂದ್ರೆ ಮತ್ತೆ ಗೊತ್ತಲ್ಲ, ಕಿವುಚಿ ಗುಂಡಾಂತರ ಮಾಡಿಬಿಡ್ತಾರೆ, ಮತ್ತೆ ಬಂಧಿಸುವ ಸಾಧ್ಯತೆ ಇದೆ. ಸೊ ಬಂಧನದ ಭೀತಿಯಲ್ಲಿ 4 ಜನ ಇದ್ದಾರೆ. ಸೊ ಹಾಗಾಗಿ ನಾಳೆ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಅವ್ರಿಗೇನಾದರೂ ಒಂದಷ್ಟು ವಿಚಾರಗಳು ಗೊತ್ತಾಯಿತು ಅಂತಂದರೆ, ಅಲ್ಲೇನಾದರೂ ಸತ್ಯಾಂಶಗಳು ಹೊರಬಂತು ಅಂದರೆ ಆ ಕ್ಷಣದಲ್ಲಿ ಅಲ್ಲೇ ಬಂಧಿಸುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಸೊ ಹಾಗಾಗಿ ಇಲ್ಲಿ ತಿಮರೋಡಿ ಮತ್ತು ಮಟ್ಟಣ್ಣ ವಿಚಾರಣೆಗೆ ಬರಲಿಕ್ಕೆ ಬಹುಶಃ ಚಾನ್ಸಸ್ ಕಮ್ಮಿ ಅಂತ ನನಗನ್ನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ನೋಟಿಸ್ನಲ್ಲಿ ಏನಿರುತ್ತೆ, ಇಲ್ಲ ನೀವು ವಿಚಾರಣೆ ಬರಬೇಕು, ಇದೆಲ್ಲದಕ್ಕೂ ಕೂಡ ನೀವೇನೇನು ಆರೋಪ ಮಾಡಿದ್ದೀರಾ, ಒಂದು ವಿಡಿಯೋ ಮಾಡಿಸಿರೋದ್ರಲ್ಲಾಗಿರ್ಬೋದು, ನೀವು ಕುತ್ಕೊಂಡು ಗೈಡ್ ಮಾಡಿರೋದ್ರಲ್ಲಾಗಿರ್ಬೋದು, ಆಮೇಲೆ ಈ ಜಯಂತ್ ನಾನು ಮೂರನೇ ಆರೋಪಿನ ನಾಲ್ಕನೇ ಆರೋಪಿನ ಸ್ಥಾನದಲ್ಲಿ ಬಂದ್ರಲ್ಲ ಅದ್ರ ಬಗ್ಗೆ ಆಗಿರ್ಬೋದು, ಆಮೇಲೆ ಬುರುಡೆ ಹೂತಿರೋದ್ರ ಬಗ್ಗೆ ಆಗಿರ್ಬೋದು, ಬುರುಡೆ ಮೇಲ್ಮೈನಲ್ಲಿ ಸಿಕ್ಕಿರೋದ್ರ ಬಗ್ಗೆ ಆಗಿರ್ಬೋದು, ಯಾವುದೇ ಇವೆಲ್ಲದಕ್ಕೂ ಕೂಡ ನೀವು ಉತ್ತರವನ್ನು ಕೊಡಬೇಕು. ವಿಚಾರಣೆ ಹೇಗಿರುತ್ತೆ ನಾಳೆ? ನನ್ನ ಪ್ರಕಾರ 4 ಜನರನ್ನು ಕೂಡ ಒಟ್ಟಿಗೆ ವಿಚಾರಣೆ ಮಾಡೋದಿಲ್ಲ. ಯಾಕೆ? 4 ಜನರನ್ನು ಒಟ್ಟಿಗೆ ವಿಚಾರಣೆ ಮಾಡಿದ್ರೆ ಏನಾಗುತ್ತೆ? ನಾನು ಬ್ರೇಕಿಂಗ್ ತಗೊಳಕ್ಕೆ ಹೇಳಿದ್ನಾ? ನನ್ನ ಪಾಡಿ ನಾನು ಎಕ್ಸ್ಪ್ಲೇನ್ ಮಾಡ್ತಿಲ್ವಾ? ಓಕೆ, SIT ಕೊಟ್ಟಿರೋ ನೋಟಿಸ್ನಲ್ಲಿ ಏನೇನಿದೆ? ಅಕ್ಟೋಬರ್ 27ರಂದು ಬೆಳಗ್ಗೆ ವಿಚಾರಣೆಗೆ ಹಾಜರಾಗಬೇಕು. ಕೇಸ್ನ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರದು. ಯಾವುದೇ ಸಾಕ್ಷಿಗಳನ್ನು ನಾಶ ಮಾಡುವಂತಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಅಪರಾಧ ಎಸಗುವಂತಿಲ್ಲ. ಯಾರಿಗೂ ಹೆದರಿಸಬಾರದು, ಆಮಿಷ ಒಡ್ಡಬಾರದು. ಅಗತ್ಯ ಬಿದ್ದಾಗ ಕೋರ್ಟ್ ಮುಂದೆ ಹಾಜರಾಗಬೇಕು. ಸೂಕ್ತ ದಾಖಲಾತಿ ವಿಷಯಗಳನ್ನು ಹಾಜರುಪಡಿಸಬೇಕು. ಅಧಿಕಾರಿಗಳ ತನಿಖೆಗೆ ಅಗತ್ಯ ಸಹಕಾರವನ್ನು ನೀಡಬೇಕು. ಅಕ್ಟೋಬರ್ 27ರಂದು, ಅದನ್ನು ನಾಳೆ ಬೆಳಗ್ಗೆ ವಿಚಾರಣೆಗೆ ಹಾಜರಾಗಬೇಕು. ಏನೇನಿದೆ ಅಂತ ನಾನು ಮತ್ತೊಮ್ಮೆ ಹೇಳ್ತೀನಿ. ಕೇಸ್ನ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರ್ದು, ಅದು ಸಪ್ರೇಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವುದೇ ಸಾಕ್ಷಿಗಳನ್ನು ನಾಶ ಮಾಡುವಂತಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಅಪರಾಧ ಎಸಗುವಂತಿಲ್ಲ. ಯಾರಿಗೂ ಹೆದರಿಸಬಾರ್ದು, ಆಮಿಷ ಒಡ್ಡಬಾರ್ದು. ಅಗತ್ಯ ಬಿದ್ದಾಗ ಕೋರ್ಟ್ ಮುಂದೆ ಹಾಜರಾಗಬೇಕು. ಸೂಕ್ತ ದಾಖಲಾತಿ ವಿಷಯಗಳನ್ನು ಹಾಜರುಪಡಿಸಬೇಕು. ಅಧಿಕಾರಿಗಳ ತನಿಖೆ ಅಗತ್ಯ ಸಹಕಾರವನ್ನ ನೀಡಬೇಕು. ಇದು ವಿಷಯ ಇರಲಿ. ಓಕೆ, ಕೇಸ್ನ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರದು, ಇದು ಈ ಪಾಯಿಂಟನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಯಾಕೆ ಅಂತಂದರೆ ಯಾವುದೇ ರೀತಿಯಲ್ಲೂ ಕೂಡ ಈ 4 ಜನರಿಂದ ಸಾಕ್ಷಿ ನಾಶ ಅಥವಾ ತಾವೇನಾದರೂ ತಪ್ಪು ಮಾಡಿದರೆ ಅದನ್ನು ಮುಚ್ಚಿಕೊಳ್ಳುವಂಥ ಪರಿಸ್ಥಿತಿಗಳನ್ನು ಇವರು ಕ್ರಿಯೇಟ್ ಮಾಡ್ಬೋದು. ಅಷ್ಟೇ ಸ್ಟ್ರಾಂಗ್ ಆಗಿದ್ದಾರೆ ಇವರು. ಇವರೇನು ಸಾಮಾನ್ಯದವರಲ್ಲ, ಇವರೆಲ್ಲರೂ ಕೂಡ ಅಸಾಮಾನ್ಯರು. ಸೊ ಹಾಗಾಗಿ ಏನು ಬೇಕಾದರೂ ಆಗಬಹುದು. ಸೊ ನಿಮ್ಮ ಪರ ಅಥವಾ ವಿರುದ್ಧ ಸಾಕ್ಷಿ ಹೇಳುವರ ಪ್ರಭಾವ ಅಂದರೆ ಅವರಿಗೆ ನಿಮ್ಮ ಪ್ರಭಾವ ಬೀರಬಾರ್ದು. ಇದು ಪಾಯಿಂಟ್ ನಂಬರ್ 1. ಯಾವುದೇ ಸಾಕ್ಷಿಗಳನ್ನು ನಾಶ ಮಾಡುವಂತಿಲ್ಲ. ಇವರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಬ್ಯಾಂಕಿಗೆ ಬಂದಿರೋ ಅಮೌಂಟ್ ಆಗಿರ್ಬೋದು, ಅಥವಾ ಅಕೌಂಟ್ಗೆ ಬಂದಿರೋ ಹಣ ಆಗಿರ್ಬೋದು, ಒಂದಷ್ಟು ಟ್ರಾನ್ಸಾಕ್ಷನ್ ಆಗಿರ್ಬೋದು, ಅಥವಾ cash in hand and out ಆಗಿರ್ಬೋದು, ಇನ್ ಆ್ಯಂಡ್ ಔಟ್ ಆಗಿರ್ಬೋದು, ಇವೆಲ್ಲದರೂ ಕೂಡ ಏನೇ ಇದ್ರೂ ಕೂಡ ಅದರ ನಾಶವನ್ನು ಮಾಡುವಂತಿಲ್ಲ. ಆಮೇಲೆ ಮುಂದಿನ ದಿನಗಳಲ್ಲಿ ಯಾವುದೇ ಅಪರಾಧವನ್ನು ಎಸಗುವಂತಿಲ್ಲ. ಈ ಪಾಯಿಂಟನ್ನು ನಾನು ಅಕ್ಸೆಪ್ಟ್ ಮಾಡೋದಿಲ್ಲ. ಯಾಕಂದರೆ ಯಾವ ರೀತಿ ಅಪರಾಧವನ್ನು ಅಪರಾಧವನ್ನು ಮಾಡಿದ್ದಾರೆ ಇವರು ನನಗೆ ಗೊತ್ತಿಲ್ಲ. ಧ್ವನಿ ಎತ್ತೋದೇ ಒಂದು ಅಪರಾಧ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ತಪ್ಪು ಮಾಡಿದ್ದಾರೆ ಅಂತ ಧ್ವನಿ ಎತ್ತೋದೇ ಒಂದು ಅಪರಾಧ ಆಗೋದಾಗಿದ್ದರೆ ಸಂವಿಧಾನದಲ್ಲಿ ನಮಗೆ ರೈಟ್ಸ್ ಇದೆ, ಎಲ್ಲವನ್ನು ಕೂಡ ಪ್ರಶ್ನೆ ಮಾಡೋದಕ್ಕೆ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದಕ್ಕೆ. ಬಹುಶಃ ಬೇರೆ ರೀತಿಯ ಅಪರಾಧಗಳು ಇವರಿಂದ, ಅಂದರೆ ರೌಡಿ ಶೀಟರ್ ಪಟ್ಟಿಲಿ ಇರೋದ್ರಿಂದ ತಿಮರೋಡಿ ಬೇರೆ ರೀತಿಯ ಅಪರಾಧಗಳು ಇವರಿಂದ ಆಗ್ತಾ ಇದೆಯಾ ಅಂತ ಅಪರಾಧಗಳು ಆಗಬಾರದು. ರೌಡಿಸಮ್ ಆಗಿರ್ಬೋದು, ಒಬ್ಬರನ್ನ ಹೆದರ್ಸೋದು ಬೆದರಿಸೋದು ಕೂಡ ಒಂದಷ್ಟು ಅಪರಾಧಗಳೇ, ಅಂಥವು ಆಗಬಾರದು ಅಂತ ಹೇಳಿರ್ಬೋದು. ಯಾರಿಗೂ ಮುಂದಿನ ದಿನಗಳಲ್ಲಿ ಯಾವುದೇ ಅಪರಾಧ ಓಕೆ ಅದಾಯಿತು, ಯಾರಿಗೂ ಹೆದರಿಸಬಾರ್ದು, ಆಮಿಷ ಒಡ್ಡುವಂತಿಲ್ಲ. ಏಯ್ ನೀನು ನನ್ನ ಪರ ಸಾಕ್ಷಿ ಹೇಳು, ಹೆದರ್ಸಂಗಿಲ್ಲ. ಏಯ್ ನನ್ನ ಪರ ಸಾಕ್ಷಿ ಹೇಳು ಅಂತ ಕಾಸು ಕೊಟ್ಟವ್ರನ್ನ ಕೊಂಡ್ಕೊಳ್ಳಂಗಿಲ್ಲ. ಅಂದರೆ ಯಾವುದೇ ಆಮಿಷಕ್ಕೆ ಅವ್ರನ್ನ ಒಳಪಡಿಸಬಾರ್ದು ಅಥವಾ ಅದನ್ನು ಬೆದರಿಸಬಾರ್ದು, ಹೆದರಿಸಬಾರ್ದು. ಅಗತ್ಯ ಬಿದ್ದಾಗ ಕೋರ್ಟ್ ಮುಂದೆ ಹಾಜರಾಗಲೇಬೇಕು, ಇದು ಕನ್ಫರ್ಮ್, ಇದು ಪಕ್ಕಾ, ಇದು ಹಾಜರಾಗಲೇಬೇಕು ಅಗತ್ಯ ಬಿದ್ದಾಗ. ಮತ್ತೆ ಸೂಕ್ತ ದಾಖಲಾತಿ ಮತ್ತು ವಿಷಯಗಳನ್ನು ಹಾಜರುಪಡಿಸಬೇಕು. ನೀವು ಮಾಡಿರೋ ಆರೋಪಕ್ಕೆ, ನೀವು ಕಟ್ಟಿರೋ ಕತೆಗೆ, ನೀವು ತೋರಿಸಿರೋ ವಿಡಿಯೋಗೆ, ಇವೆಲ್ಲದಕ್ಕೂ ಕೂಡ ಸೂಕ್ತ ದಾಖಲಾತಿಗಳನ್ನು ಅಲ್ಲಿ ಅಧಿಕಾರಿಗಳ ಮುಂದೆ ಇಡಬೇಕು. ಅಧಿಕಾರಿಗಳ ತನಿಖೆಗೆ ಅಗತ್ಯ ಸಹಕಾರವನ್ನು ನೀಡಬೇಕು. ಕಳ್ಳಾಟ ಆಡಂಗಿಲ್ಲ, ನಾನು ಬರಲ್ಲ ಅನ್ನಂಗಿಲ್ಲ, ನಾನು ನಾಳೆ ಬರ್ತೀನಿ ಅನ್ನಂಗಿಲ್ಲ, ಮುಂದೂಡಿ ಅನ್ನಂಗಿಲ್ಲ, ನಾನು ಕೋರ್ಟಲ್ಲಿ ನೋಡ್ಕೋತೀನಿ ಅನ್ನಂಗಿಲ್ಲ. ಅದು ಸಂವಿಧಾನ ಬಾಹಿರ, ಅಂದರೆ ಸಂವಿಧಾನ ವಿರುದ್ಧವಾಗಿ ನೀವು ನಡ್ಕೊಳ್ತಾ ಇದ್ದೀರಿ ಅನ್ನೋದು ಈ ಮುಖಾಂತರ ಗೊತ್ತಾಗುತ್ತೆ. ಇದಿಷ್ಟು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಬೆಳವಣಿಗೆಗಳಾಗಿವೆ. ನೋಡೋಣ ಏನಾಗುತ್ತೆ, ಏನು ಕತೆ, ಹೆಂಗೆ ಹೇಗೆ, ಇವೆಲ್ಲವನ್ನು ಕೂಡ ನೋಡೋಣ ಮುಂದಿನ.